ಈ ದೇಶದಲ್ಲಿ ನಮ್ಗೆ ಬಹಳ ಪವಿತ್ರ ಅಯೋಧ್ಯೆ ರಾಮ ಕಾಶಿ ವಿಶ್ವನಾಥ ಮಥುರಾ ಶ್ರೀಕೃಷ್ಣ ಆದರೆ ಇದನ್ನು ನಾವು ವಾಪಸ್ ತಗೋಬೇಕಾದ್ರೆ ನಮ್ಮ ಐದು ನೂರು ವರ್ಷಗಳ ನಮ್ಮ ಹಿರಿಯರ ಸಾಧು ಸಂತರ ನಮ್ಮ ಏ ನಮ್ಮ ಕಾರ್ ಸೇವಕರ ಬಲಿದಾನಾಗಿ ಗುಂಡಿಗೆ ಎದೆ ಕೊಟ್ಟು ಇವತ್ತು ಅಯೋಧ್ಯೆಯಲ್ಲಿ ರಾಮಚಂದ್ರ ಮಂದಿರ ಕಟ್ಟಬೇಕಾಯ್ತು ಬಂಧುಗಳೇ ಈ ದೇಶದ ಅನ್ನ ತಿಂದು ಈ ದೇಶದ ಗಾಳಿ ತಿಂದು ತಾಯ್ಗಂಡ್ರು ಹೇಳ್ತಾರೆ ಒಂದಿನ ಒಂದು ದಿವಸ ಮತ್ತೆ ನಾವು ಅಯೋಧ್ಯೆ ರಾಮ ಮಂದಿರವನ್ನು ಕಟ್ಟಿ ಕಡುತ್ತೀವಿ ಮತ್ತೆ ಅಲ್ಲಿ ಬಾಬರಿ ಮಸೀದಿ ನಿರ್ಮಾಣ ಮಾಡ್ತೀವಿ ಅಂತ ಹೇಳ್ತಾರೆ ಒಂದು ಮಾತು ಹೇಳ್ತೀನಿ ಸೂರ್ಯಚಂದ್ರವಾಗೆ ಅಯೋಧ್ಯೆಯಲ್ಲಿ ಪ್ರಭು ಶ್ರೀರಾಮಚಂದ್ರನ ಮಂದಿರ ಇದೆ ಇರ್ತದೆ ನಾವು ಹಿಂದೂಗಳು ಯಾರು ಬೈಪಟ್ಟು ಬಂದಿಲ್ಲ ಅವಾಗಿನ ಹಿಂದೂಗಳಂಗೆ ನಾವು ಅಲ್ಲ ಈಗ ನಮ್ಮನ್ನ ಜಾತಿ ಒಳಗೆ ಮುಗಿಯಲಾಕತ್ತೀರಿ ನೀವೇ ನೂರ ಎಂಟು ಜಾತಿ ಮಾಡ್ರಿ ಹಿಂದೂ ಧರ್ಮ ಭಾರತದ ವಿಚಾರ ಬಂದಾಗ ಸಮಸ್ತ ಹಿಂದೂಗಳ ಒಂದಾಗಿ ನಾವು ಹೋರಾಟವನ್ನು ಅಂತ ಮಾತನ್ನ ಎಲ್ಲಿ ಸಂಬಂಧ ಇದೆ ನನ್ನ ಬಳಿ ಎಷ್ಟೋ ಹಿನ್ನೆಲೆ ಕಾರ್ಯಕರ್ತರು ಬಂದಿದ್ರು ನಾಯಕ ಜನಾಂಗದವರು ಉಪಾರ ಜನಾಂಗದವರು ದಲಿತರು ಎಲ್ಲರ ಕೇಸರಿ ಹಾಕೊಂಡು ಎಷ್ಟು ಆನಂದದಿಂದ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಸ್ಮರಣೆ ಮಾಡಬೇಕು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಬರೆಯುವಾಗ ಇವತ್ತು ಆ ಪುಣ್ಯಾತ್ಮ ಹೇಳಿಬಿಟ್ಟಿದ್ರು ಭಾರತ ಪಾಕಿಸ್ತಾನ ಇಭಾಗ ಮಾಡಬೇಕಾದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಹೇಳ್ತಾರ ಪಾಕಿಸ್ತಾನದಲ್ಲಿರುವಂತಹ ಹಿಂದೂಗಳನ್ನ ಭಾರತಕ್ಕೆ ತಗೊಂಡು ಬನ್ನಿ ಎಲ್ಲಿರುವಂತಹ ಮುಸ್ಲಿಮರನ್ನ ಪಾಕಿಸ್ತಾನ ಕೊಟ್ಟುಕೊಳಿಸಿ ಕೊನೆಯ ಮುಸ್ಲಿಮ್ ಇರೋರಿಗೂ ಭಾರತ ಪಾಕಿಸ್ತಾನ ಹೊಡಿಬಾಡ್ತಾ ಇದ್ದವ್ರು ಯಾರಾದರೂ ಈ ದೇಶದಲ್ಲಿದ್ರೆ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನೋದನ್ನು ಮಾಡ್ತೇನೆ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ನಾಳೆ ಹದಿನಾಲ್ಕು ನಾಳೆನೇ ಅವರ ಜನ್ಮ ದಿವಸ ನಾ ಸಮಸ್ತ ಹಿಂದೂ ಬಾಂಧವರಿಗೆ ಕಳಕಳಿಯಿಂದ ರಾಜ್ಯದ ಹಿಂದೂ ಬಾಂಧವರಿಗೆ ಮನವಿ ಮಾಡ್ಕೋತೀನಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೆರವಣಿಗೆ ಹೋಗಿ ಒಂದಿಟ್ಟು ಹೂ ಹಾಕಿ ಸ್ಮರಣೆ ಮಾಡ್ಕೊಡಿ ಬಾಬಾ ಸಾಹೇಬ್ರನ್ನ ಪುಣ್ಯಾತ್ಮ ನೀವು ಅವತ್ತು ಹೇಳಿದ್ರಿ ಭಾರತ ಪಾಕಿಸ್ತಾನ ಬೇರೆ ಆಗ್ಬೇಕಾದ್ರೆ ಇಲ್ಲಿವರು ಅಲ್ಲಿ ಹೋಗಲಿ ಅಲ್ಲಿವರು ಇಲ್ಲಿ ಹೋಗಲಿ ಅನ್ನೋಂತ ನಿಮ್ಮ ಮಾತು ಸತ್ಯ ಆಯ್ತು ಪಾಕಿಸ್ತಾನದಾಗ ಸ್ವಾತಂತ್ರ್ಯದ ನಂತರ ಸುಮಾರು ಇಪ್ಪತ್ತೆರಡು ಪರ್ಸೆಂಟ್ ಇದ್ರು ಬಂಧುಗಳೇ ಇವತ್ತು ಒಂದು ಪರ್ಸೆಂಟ್ನೂ ಉಳಿದಿಲ್ಲ ಎಲ್ಲರೂ ಗುಂಡಾಗಿ ಗುಂಡಾಕಿ ಮತಾಂ ಮತಾಂತರ ಮಾಡಿ ಒಂದು ಪರ್ಸೆಂಟ್ಗಿಂತ ಕಡಿಮೆ ನಾವು ಹಿಂದೂಗಳು ಬಂದಿವಿ ಪಾಕಿಸ್ತಾನದಲ್ಲಿ ಇಲ್ಲಿ ಪಕ್ಕದ ಬಾಂಗ್ಲಾದೇಶ ನೋಡ್ತಾ ಇದ್ದೀರಿ ಯಾವ ರೀತಿ ಹಿಂದೂಗಳ ಮೇಲೆ ದೌರ್ಜನ್ಯ ಆಗ್ತಾ ಇದೆ ಯಾರಾದ್ರೂ ಈ ದೇಶದ ಶಾಂತಿ ಪ್ರಿಯರತೇನು ಹೇಳ್ಕೊತಾರಲ್ಲ ಖಂಡನೆ ಮಾಡ್ಯಾರೇನ್ರಿ ಯಾರ್ರಿ ಹಿಂದೂ ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಮಾಡೋದ್ರ ಖಂಡನೆ ಯಾರಾದ್ರೂ ಮಾಡಿದಾರ ಹೇಳ್ರಿ ಮಾಡ್ಯಾರ ಇವತ್ತೇನಾರ ಹಿಂದೂ ಸಮಾಜ ಹೇಳದ್ರಲ್ಲ ಇಲ್ಲಿ ಶ್ರೀರಾಮ ಸೇನೆಯ ಕಲ್ಯಾಣ ಕರ್ನಾಟಕದ ಆ ಸಂಚಾಲಕರು ಹೇಳದ್ರಲ್ಲ ಇವತ್ತೈನಾರು ರಾಮ್ಸೇನಾದ ಕಾರ್ಯಕ್ರಮ ಮಾಡ್ತೀರಂದ್ರೆ ಹಿಂದೂಗಳ ಕಾರ್ಯಕ್ರಮ ಮಾಡ್ತೀರಂದ್ರೆ ಗಣಪತಿ ಕಾರ್ಯಕ್ರಮ ಮಾಡ್ತೀನಂದ್ರೆ ನಾಡದೇವಿಯ ಕಾರ್ಯಕ್ರಮ ಮಾಡ್ತೀನಂದ್ರೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ನಾವು ಪರ್ಮಿಷನ್ ತರಬೇಕು ನಾವೊಂದು ಸ್ಟೇಜ್ ಹೊಡಿಬೇಕಾದ್ರೆ ಪೊಲೀಸ್ ಸ್ಟೇಷನ್ ಪರ್ಮಿಷನ್ ಬರಬೇಕು ಮೈ ಕಚ್ಚಬೇಕಾದ್ರೆ ಪೊಲೀಸ್ ಸ್ಟೇಷನ್ ಕರೆಂಟ್ ತಗೋಬೇಕಾದ್ರೆ ಕೇವಿ ನಮ್ಮ ಹಿಂದೂಗಳ ಪರಿಸ್ಥಿತಿ ನಾವು ಗಣಪತಿ ಕೂಡಿಸ್ಬೇಕಾದ್ರೆ ಇಟ್ ಕಂಡೀಷನ್ ಅಲ್ಲ ಅವ್ರು ಮೈಕ್ ಹಚ್ಚ ಐದು ಸಲ ಓದ್ತಾರಲ್ಲ ಅದಕ್ಕೆ ಪರ್ಮಿಷನ್ ಐತೆನ್ರಿ ಈ ಈ ಕಂಡೀಷನ್ ಹಿಂದೂ ಸಮಾಜದ ಮೇಲೆ ಯಾಕೆ ಇದನ್ನ ನಾವು ಕೇಳ್ಬೇಕು ಮಾಡೋ ಇವತ್ತು ಗಣಪತಿ ನಾವು ಬರೀ ಮ್ಯಾಗಿನ ಜಾತಿಯವರು ಅಥವಾ ಲಿಂಗಾಯತರು ಕೂರಿಸ್ತೀವನ್ರಿ ಅಥವಾ ಬ್ರಾಹ್ಮಣರು ಕೂಡಿಸ್ತಾರೇನ್ರಿ ದಲಿತರು ಓಣೆ ಗಣಪತಿ ಅದಾನೆ ವಾಲ್ಮೀಕಿ ಸಮಾಜ ಓಣೆಂಗ್ ಗಣಪತಿ ಅದಾನೆ ಬಂಜಾರ ಸಮಾಜದ ಓಣಿಯಲ್ಲಿ ಪಾಲನಿಯಲ್ಲಿ ತಾಂಡದಲ್ಲಿ ಗಣಪತಿ ಅದಾನೆ ಭವಿ ಸಮಾಜದ ಗಣಪತಿನೂ ಅದಾನೆ ಯಾರ ಓಣೆ ಗಣಪತಿ ಹೇಳ್ರಿ ನಾವು ಪರ್ಮಿಷನ್ ತಗೋಬೇಕಾ ಇಂಥ ಸರ್ಕಾರಗಳು ಇರಬೇಕು ರಾಜ್ಯದಲ್ಲಿ ಯಾರು ದೇಶ ವಿರೋಧಿ ಹೇಳಿಕೆ ಕೊಡ್ತಾರೆ ಭಾರತದ ಸಂವಿಧಾನವನ್ನ ಯಾರು ಅಪಮಾನ ಮಾಡ್ತಾರೆ ಅವ್ರಿಗೆ ದೇಶದಲ್ಲಿ ಇರಲಿ ಅಧಿಕಾರ ಇಲ್ಲ ಮಕ್ಕಳೇ ನಿಮ್ಗೆ ಹೋಗೋದು ಇದ್ರೆ ನಿಮ್ಗೆ ದೇಶ ಗಾಂಧಿ ಒಳಗೆ ಕೊಟ್ಟನು ಹೋಗ್ಬೇಡಿ ಅವಾಗ ಅವ್ರಿಗೆ ಕೊಟ್ಟಲ್ಲ ಗಾಂಧಿ ಇದ್ರ ಮೇಲೆ ಅದ್ರ ಮೇಲೆ ಕೊಡೋದಾನ ಮತ್ತು ಗಾಂಧಿ జాతి ఆధారాక ఉడకొట్టార ఆగే అంబేడ్కర్వ మాతన్న నంబి ఒప్ప్ర ఇవత్ బాగమ్మ అంబేడ్కర్వ ఆదర్శ పురుష బహాళ సత్య మాట్లాడతారు ధర్మద బి ఏన్ అన్నంత బాహ నవెలా ఓద్రి జీవన ఎలా ముచ్చారు ನಮ್ಮಿಂದ ನಮ್ಮ ತಲೆಗೆ ಏನ್ ಕೊಟ್ಟಾರ ಬರೀ ಎಸ್ ಎಸ್ ಟಿ ಮೀಸಲಾತಿ ಮಾಡ್ಯಾರ ಅಂಬೇಡ್ಕರ್ ಅಂತಲ್ಲ ಬಂಧುಗಳೇ ಈ ದೇಶನಾಗ ಹೆಣ್ಣು ಮಕ್ಕಳಿಗೆ ಸಮಾನ ಅಧಿಕಾರ ಕೊಟ್ಟವ್ರು ಯಾರಾದ್ರೂ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಎಂಟಿ ದಾಸ್ ಕೆಲಸ ಮಾಡಬೇಕಾರಂತ ಕಾನೂನು ತಂದವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ವಾರಕ್ಕೂ ಒಂದು ರಜೆ ಕೊಡ್ಬೇಕು ಅಂತ ಸಂವಿಧಾನ ತಂದವರು ಯಾರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಇಡಬೇಡಿ ನೀವು ಅವ್ರನ್ನ ಮನೆಗೆ ಕರೆದ ಪ್ರೀತಿಯಿಂದ ಅವ್ರ ಕೂತು ನೀವು ಊಟ ಮಾಡುವಂತ ಪದ್ಧತಿ ಕಲಿಯರಿ ನೀವು ಎಲ್ಲೆಲ್ಲಿ ಹೋಗಿ ಊಟ ಮಾಡಿ ಬರ್ತೀರಿ ಅದನ್ನು ಮನೆಗೆ ಭಯ ಭಯ ಅಂತೇಳಿ ಅವ್ರೆಂದು ಭಯ ಆಗೋದಿಲ್ಲ ಭಯ ಆಗೋರು ನಮ್ಮ ದಲಿತರು ಹಿಂದುಳಿದಾರನ್ನ ಅಪ್ಕೊಂಡ್ರಿ ಅಸ್ಪೃಶ್ಯನ ನಾಶ ಮಾಡ್ರಿ ನಾವೆಲ್ಲ ಒಂದಾಗದೆ ಇದ್ರೆ ಭಾರತ ಉಳಿದಿಲ್ಲ ఈ దేశా తిండు ఈ తిండు పాకిస్తాన్ పర ఘోషణ నా నన్న మమ భారత సంధా సంబంధిల్ తర్ అయోగ్య నా మక్ భారత నడిదు బాబాసాబ్ అంబేద్కర్ అవ సంవిధాన మేలే సరియా కను మడి ఇది భారత భగవద్గీత మ్యాగ్ న భారత ಸಮಸ್ತ ಹಿಂದೂಗಳನ್ನ ಒಪ್ಕೊಂಡಿದ್ದೀವಿ ಸಂವಿಧಾನವನ್ನ ಒಬ್ಬರೇ ಅವ್ರ ಲೀಡರ್ ಹೇಳ್ತಾನ ನಾವು ಸಂವಿಧಾನ ನಡೀತೀವಿ ಒಬ್ಬರು ಹೇಳ್ತಾನ ರಾಷ್ಟ್ರಗೀತೆ ಹಾಡುವಾಗ ಎದ್ದು ಎಲ್ಲ ಮಕ್ಕಳು ಒಂದೇ ಮಾತ್ರ ಮನಬೇಡತ್ತಾರೆ ಕಾರ್ಯಕ್ರಮದಲ್ಲಿ ದೀಪ ಹಚ್ಚಬೇಡತ್ತಾರೆ ಹಿಂದೂಗಳ ಜಾತ್ರೆಯಲ್ಲಿ ಮೈಕ್ ಹಚ್ಚಬೇಡತ್ತಾರೆ ನಮ್ಮ ಮಸೂದಿ ಮುಂದೆ ಅಡ್ಡಾಡಿ ಹೋಗ್ಬೇಡತ್ತಾರೆ ಒಗ್ಬಟ್ಟಾದವ್ರ ಯಾರೇ ಒಟ್ಟು ಬರೀ ಎಲೆಕ್ಷನ್ ಬಂದಾಗ ನಮ್ಮ ಜಾತಿ ತಾನ ದಾರು ರೊಕ್ಕ ಕೊಟ್ಟಣ ಒಬ್ಬ ಯಾರ್ಯಾರ ಸರ್ ಆ ಇಷ್ಟಕ್ಕೆ ನಾವು ಓಟ್ ಬರ್ತೇವೆ ಅವ್ರು ನೋಡ್ರಿ ಅವ್ರು ಹಿಂಗ್ ಮಾಡ್ತಾರೆ ನಮ್ಮಂಗ ಒಂದ್ ಸೈಡ್ ಅವ್ರು ಅದಕ್ಕೆ ಕಾಂಗ್ರೆಸ್ ನೋಡಿ ಬೆನ್ನ ಹತ್ ಕಿರಿಕಿರಿ ನೋಡಿ ಹಿಂದೂಗಳು ಒಂದು ಎಂದು ನಾವು ಒಂದಾಗದೇ ಇದ್ರೆ ಇವತ್ತೇನಾರು ಒಂದು ಹನ್ನೆರಡು ವರ್ಷದಿಂದ ಸುರಕ್ಷಿತ ಕಾಶ್ಮೀರ ಮುನ್ನೂರ ಹೋಯ್ತು ವಕ ಕಾನೂನು ನಮ್ಮ ಪ್ರಧಾನಮಂತ್ರಿಗಳು ಸಲ್ಲಿಸ್ತೀನಿ ಬಂಧುಗಳೇ ಲೋಕಫ್ ಅನ್ನುವಂಥ ಕರಾಳ ಕಾನೂನು ತೆಗೆದಿರುವ ನಮ್ಮ ಪ್ರಧಾನಮಂತ್ರಿಗಳನ್ನ ಹೃದಯಪೂರ್ವಕವಾಗಿ ಅಭಿನಂದನೆ ಇವೆಲ್ಲ ಸಲ್ಲಿಸಬೇಕು ಯಾಕಂದ್ರೆ ಈ ದೇಶದಲ್ಲಿ ನಮ್ಮ ಇಂಡಿಯನ್ ಆರ್ಮಿ ಭಾರತೀಯ ಸೈನ್ಯದ ತಡೆಗೆ ಹದಿನೆಂಟು ಲಕ್ಷ ಎಕರೆ ಜಮೀನ್ ಐತಿ ರೈಲ್ವೆ ಇಲಾಖೆಯಲ್ಲಿ ಹದಿನೈದು ಲಕ್ಷ ಎಕರೆ ಜಮೀನ್ ಐತಿ ಕ್ಲಾಸ್ ಮುಂದೆ ಹೋಗ್ಬೇಕು ಕೇಸ್ ಎಲ್ಲಿ ಆಡಬೇಕು ಗೊತ್ತ ಎ ಸಿ ತಹಸೀಲ್ದಾರ್ ಎಸಿ ಡಿ ಸಿ ಮುಂದೆ ಅಲ್ಲ ನಿಮ್ಮ ಸಿವಿಲ್ ಕೋರ್ಟ್ ಡಿಸ್ಟಿಕ್ ಕೋರ್ಟ್ನಾಗಲ್ಲ ಹೈಕೋರ್ಟ್ ಸುಪ್ರೀಂ ಕೋರ್ಟ್ನಾಗಲ್ಲ ಅವ್ರದೇ ಒಂದು ಟ್ರಿಬ್ಯುನಲ್ ಅದ ಅಲ್ಲೆಲ್ಲ ಅವರೇ ಇರ್ತಾರ ಅವ್ರ ಮುಂದೆ ಹೋಗಿ ಒಬ್ಬ ರೈತ ಹಿಂದೂ ರೈತ ಹಿಂಗ ಪಗ್ಗಿನಿತ್ತು ನಮ್ಮ ಮತ್ತ ಮೇಳದವ್ರು ನೋಡ್ರಿ ನಂಗೆ ನನ್ನ ಅಡ್ಡ ಐತಿ ನಮ್ಮ ರೈತ್ರಿ ಅಂತ ಅಂದ್ರೂ ಹೇ ಇಲ್ಲ ಅವ್ರ ನ್ಯಾಯ ಕೊಡೋರು ತುಡುಗುರ್ ಹೇಗನೇ ನ್ಯಾಯ ಕೊಟ್ಟರು ಅವ್ರು ಎಂದರೇ ಕೊಡ್ತಾರ ಹೇಳಿ ಇವತ್ತು ಅದನ್ನು ತೆಗಿಯುವಂತ ಕೆಲಸ ಆಗದೆ ಇದ್ದಿದ್ರೆ ಭಾರತದಲ್ಲಿ ನಾಲ್ಕು ಪಾಕಿಸ್ತಾನಗಳಾಗ್ತಿದ್ದು ಅಷ್ಟು ಭೂಮಿಯನ್ನ ಇವತ್ತು ವರ್ಕಪ್ ಮಾಡಿ ಅದಕ್ಕೆ ನಾವೆಲ್ಲ ಶ್ರೀರಾಮನ ಹೆಸರಿನಿಂದ ಇಲ್ಲಿ ಅದಕ್ಕೆ ಕೂಡ ಅಂದ್ರೆ ಈ ದೇಶದಲ್ಲಿ ಶ್ರೀರಾಮನಂತೆ ಒಂದು ರಾಮರಾಜ್ಯದ ಕಲ್ಪನೆ ಇಟ್ಕೊಂಡು ನಾವು ಕೂಡಿದ್ದೀವಿ ಕರ್ನಾಟಕದಲ್ಲೂ ಹಿಂದೂಗಳ ರಕ್ಷಣೆ ಮಾಡುವಂತ ಒಂದು ವ್ಯವಸ್ಥೆ ಬರಬೇಕು ವೇಣು ಬರೀ ಎಲೆಕ್ಷನ್ ಬಂದಾಗಿನ ನಾವು ನಮ್ಮ ಶ್ರೀರಾಮ ಸೇನಾದವರು ಇಲ್ಲ ನಮ್ಮ ಹಿಂದೂ ಸಂಘಟನೆಗಳಿಗೆ ಏನೂ ಮರ್ಯಾದೆ ಇಲ್ಲ ಎಲೆಕ್ಷನ್ ಬಂದಾಗ ಅಣ್ಣ ಬಾಬಾ ಬಾ ನಿಮ್ದಟ್ಟು ಹುಡುಗರುದ್ ತಗೋ ಇಪ್ಪತ್ತೈದು ಸಾವಿರ ತಗೋ ಐವತ್ತು ಸಾವಿರ ತಗೋ ಫುಲ್ಲ ಹಿಂದೂಗಳು ಹೂಟ ಹಾಕ್ಸೋತಾರ ಆರ್ಸಿ ಬಂದ ಮ್ಯಾಗ ಎಲ್ಲರಿಗೂ ನಾವು ಸಮಾನ ಹೃದಯ ಏನೊಂದು ಹಾಡ್ತಾರೆ ಬಜೆಟ್ನಾಗ ನಮ್ಮ ಹಿಂದೆ ಮುಖ್ಯಮಂತ್ರಿ ಹಾಡ್ತಿದ್ರು ಏನಂದ್ರೆ ನಾವೆಲ್ಲ ಒಂದು ಏನೋ ಒಂದು ಗಲಿ ಆಡ್ದು ಆದ್ರೆ ರಕ್ಷಣೆ ಕೊಟ್ಟಿಲ್ಲ ನಮ್ಮ ಪೊಲೀಸರಿಗೆ ರಕ್ಷಣೆ ಕೊಟ್ಟಲ್ಲ ನಾವು ಕೆ ಜಿ ಎಲ್ಲಿ ಹಳ್ಳಿಯಲ್ಲಿ ಏನಾಯ್ತು ಪೊಲೀಸ್ ಸ್ಟೇಷನ್ದಲ್ಲಿ ಹೋಗಿ ಬೆಂಕಿ ಹಚ್ಚುವಂತ ಧೈರ್ಯ ಮಾಡಿದ್ರು ಅದು ನಮ್ಮ ಸರ್ಕಾರ ಇದ್ದಾಗ ಒಂದು ಗೋಳಿಯನ್ನು ಉಪಯೋಗ ಮಾಡಲಿಲ್ಲ ಪೊಲೀಸರು ಮನಸ್ಸು ಮಾಡಿದ್ರೆ ಅರ್ಧ ತಾಸಿನ ಕಟ್ಟ ಫ್ರೀ ಏನು ಮನೆ ಕೂತ್ ಮುಖ್ಯಮಂತ್ರಿ ಹೇಳ್ತಾನೆ ಏನೂ ಮಾಡ್ಬೇಕಪ್ಪ ಪೊಲೀಸ್ ಸ್ಟೇಷನ್ ಸೂತ್ರ ಸುಡಲಾಕ ಒಂದೆರಡು ಪೊಲೀಸ್ ಸತ್ರ ಸಹಾಯಕ ನನ್ನ ಕುರ್ಚಿ ಮಾತ್ರ ಅಲ್ಲ ಯಾಕಂದ್ರೆ ನನ್ನ ಮಕ್ಕಳು ಮೊಮ್ಮಕ್ಕಳು ಎಲ್ಲ ಮುಖ್ಯಮಂತ್ರಿ ಆಗ್ಬೇಕಾಗಿತ್ತು ಹುಬ್ಬಳ್ಳಿ ಪೊಲೀಸ್ ಸ್ಟೇಷನ್ದಾಗ ಹೋಗಿ ತಂದಿ ಮಾಡ್ತಾರ ಪೊಲೀಸ್ ಜೀಪ್ ನಿಂತು ಭಾಷಣ ಮಾಡ್ತಾರ ಪೊಲೀಸ್ ಸಿಬ್ಬಂದಿಗಳಿಗೆ ಅಪಮಾನ ಮಾಡ್ತಾರೆ ಪೊಲೀಸ್ ಹೆಣ್ಣು ನಮ್ಮ ಲೇಡೀಸ್ ಪೊಲೀಸ್ ಕಾನ್ಸ್ಟೇಬಲ್ ಗೆ ಅಪಮಾನ ಮಾಡ್ತಾರೆ ಆದ್ರೆ ಪಾಪ ಆ ಅಧಿಕಾರಿಗಳು ಸುಮ್ಮನೆ ನಿಂದಿರ್ಬೇಕು ಈ ದೇಶನ ಹಂಗೆ ಪಾಕಿಸ್ತಾನ ಕಾಶ್ಮೀರದಲ್ಲಿ ಮನಮೋಹನ್ ಸಿಂಗ್ ಸಿಂಗ್ರಾವ್ ಹಿಂದಿನ ಎಲ್ಲ ನೆನಪು ಮಾಡ್ಕೋರು ನೀವು ನಮ್ಮ ಸೈನಿಕರನ್ನ ರುಂಡಾ ಕತ್ತರಿಸಿ ಚೀಲ್ ಹಾಕಿ ತಂದು ನಮ್ಮ ಬಾರ್ಡರ್ನಾಗ ಹೋಗಿತ್ತಿದ್ರು ನಮ್ಮ ಸೈನಿಕರ ಮ್ಯಾಗ ಕಾಶ್ಮೀರಿಗಳು ಕಲ್ಲು ಹೋಗುತ್ತಿದ್ರು ಯಾಕಂದ್ರೆ ರೂಪಾಯಿ ಪಗಾರ ಕೊಡ್ತಿದ್ರು ಅವ್ರು ಬರೀ ಕಲ್ಲು ಹೋಗಿಲ್ಲ ಸೈನಿಕರ ಅಂದ್ರ ಇಷ್ಟು ಅಪಮಾನ ಮಾಡ್ತಿದ್ರು ಏನಾರ ಪಾಪ ಒಬ್ಬ ಸೈನಿಕ ಒಬ್ಬನೇ ಸಿಕ್ಬಿಟ್ಟ ಅವ್ರು ಅತ್ತಿಪಾತ್ಮಿ ಬುಡಿದ್ರಂದ್ರ ಅವನಿಗೆ ಅರಿವಿ ಕಳೆದು ಅಪಮಾನ ಮಾಡಿ ಕಲ್ಲಿನಿಂದ ಒಳದು ಸಾಯಿ ಹೊಲಿತಿದ್ರು ಇವತ್ತು ಆರ್ಟಿಕಲ್ ಮುನ್ನೂರ ಎಪ್ಪತ್ತ ತೆಗೆದ್ರೆ ನಾವು ತ್ರಿವರ್ಣ ಧ್ವಜ ಬಾ ಕಾಶ್ಮೀರದಲ್ಲಿ ಎಲ್ಲೂ ಇರ್ಲಾರ್ದಂಗೆ ನೋಡ್ಕೊತಿವಿ ಚಾಲೆಂಜ್ ಮಾಡಿದ್ರು ಅಲ್ಲ ಮುಕ್ತಿ ಮೊಹಮ್ಮ ಯಾರು ಅದಾಳಲ್ಲ ಈಗ ಅವರು ಉಮರ್ ಫಾರೂಖಾ ಫಾರೂಖ ಅಬ್ದುಲ್ಲಾ ಶೇಖ್ ಅಬ್ದುಲ್ಲಾ ಎಲ್ಲ ಒಂದೇ ತಿಳಿ ಹೇಳಲ್ಲ ನೋಡ್ರಿ ಅಲ್ಲಿ ಇವ್ರು ಏನತ್ತಿದ್ರು ಒಂದೇ ಮುನ್ನೂರ ಎಪ್ಪತ್ತಿಗೆ ತಗದ್ಬಿಟ್ರ ಕಾಶ್ಮೀರದ ಒಂದು ಜನ ಪಾ ಕಾಶ್ಮೀರದಲ್ಲಿ ಶಾಂತಿ ನಮ್ಮ ಸೈನಿಕರಿಗೆ ಪೊಲೀಸರಿಗೆ ಗೌರವ ಏನಾದರೂ ಸಿಕ್ಕಿದ್ರೆ ನರೇಂದ್ರ ಮೋದಿಯವ್ರ ಕಾರಣ ಮಿಲಿಟರಿ ಅವರು ಬಹಳ ಮಂದಿ ಫೋನ್ ಮಾಡ್ತಾರೆ ಮೆಸೇಜ್ ಹಾಕ್ತಾರೆ ಅನೇಕ ಕಡೆ ನಾವು ರೈಲ್ವೆಗೆ ಹೋದೋಗಾಗ ವಿಮಾನ ನಿಲ್ದಾಣ ಹೋಗಾಗ ಮಿಲ್ಟ್ರಿ ನಮ್ಮ ಅದಾರ ಉತ್ತರ ಕರ್ನಾಟಕದವರು ರಾಯಚೂರ್ದವ್ರು ಬಿಜಾಪುರದವ್ರು ಬೆಳಗಾವ್ದವರು ಬೈಲವಂಗಲ್ದವರು ಕಲಬುರಗಿಯವರು ಬೀದರ್ದವ್ರು ಬಸವ ಕಲ್ಯಾಣದವ್ರು ಭೇಟಿ ಆದಾಗ ಹೇಳ್ತಾರವರು ಸರ್ ಬಹಳ ಅಭಿಮಾನದಿಂದ ಇವತ್ತು ನಾವು ಎದಿ ಸಟಿಸಿ ಕಾಶ್ಮೀರ ಕಡೆ ಹೇಳ ಕತ್ತೀವಿ ಲಾಪ ಭಯೋತ್ಪಾದಕನ ಬಿಡಬೇಡ ಕೇಳ್ಬಿಟ್ಟಾರೆ ನಮ್ಮ ಸರ್ಕಾರ ಅವ್ರನ್ನ ಜೈಲಿ ಕಟ್ಕೊಂಡು ಬರೋದಿಲ್ಲ ಅಲ್ಲಿದಲ್ಲೇ ಸೀದಾ ಮ್ಯಾಗೆ ಮೊದಲ ನಮ್ಮ ಸೈನಿಕರು ಪೊಲೀಸರಿಗೆ ಇಷ್ಟು ಅಪಮಾನ ಆಗ್ತಿತ್ತು ಬಂದ್ರೆ ತ್ರಿವರ್ಣ ಧ್ವಜಕ್ಕೆ ಅಪಮಾನ ಆಗ್ತಿತ್ತು ಇದೇ ಅಲ್ವಾ ಹಾಗೆ ಕರ್ನಾಟಕದಲ್ಲಿ ರಾಮರಾಜ್ಯ ಬರ್ಬೇಕಲ್ಲ ಏನು ಮತ್ತೆ ಕಠಿಣ ಕ್ರಮ ಕೈಗೊಳ್ಳಲಾಗುವುದು ಅಂತ ಒಂದ್ ಬರಬೇಕಾಗ ಸಾಕಾಯಿ ಹೋಯ್ತು ನಾಪ ಏನೇನು ನಾನು ಹೊರಗೆ ಹಾಕಿದ್ರಲ್ಲ ಅಲ್ಲಿ ಆ ಗೃಹ ಮಂತ್ರಿ ಕೇಳಿದ್ರೆ ಏನು ಕಠಿಣ ಕ್ರಮ ಕೈಗೊಳ್ಳಲಾಗುವುದು ಅದು ಕಳಿಸ್ಬಿಟ್ಟಿದ್ರೆ ಆ ಪುಣ್ಯಾತ್ಮಕ ಅಕ್ಕೆ ಹೇಳದ ಆ ಸುಡ್ ಗಾಡಿ ನಿನ್ ಕಟ್ಟಿ ನಿರ್ಮಾಯ ಯಾವಾಗ ಇರಲ ಆಗೋ ಹೋಗದಪ್ಪ ಪೊಲೀಸ್ ಬಂದla ಕತ್ತಾರ್ ನಾವು ಹಿಂದೂ ಕಾರ್ಯಕರ್ತರ ಕೊಳಿ ಆಗಲಕತ್ತದ ಗಣಪತಿ ಕುಂದಸಲಕ್ ಪರ್ಮಿಷನ್ ಕೇಳ್ತಾ ನಾವು ಹಿಂದೂ ಸರ್ಕಾರತೆ ಅಭಿಮಾನದಿಂದ ಪ್ರಮೋದ್ ವಟಾಲಿಕರಿಗೆ ನಾವೆಲ್ಲ ಭಾಷಣ ಮಾಡಿ ಮಾಡಿ ಹಿಂದೂಗಳ ಊಟ ಹಾಕಿಸ್ತೀವಿ ಪ್ರಮೋದ್ ವಟಾಲಿಕರಿಗೆ ಒಂದ ರಾಜಸಭೆ ಮಾಡ್ಲಿಕ್ಕೆ ಆಗಲಿಲ್ಲ ನಿಮಗೆ ನಾಚಕ ಆಗೋದಿಲ್ಲ ಯಾರು ಬಾಯಿಗೆ ಬಂದಂಗೆ ಹಿಡುತ್ತ ಬಿಜೆಪಿ ಬೆಂಗಳೂರು ಸಭಾ ವಿಧಾನ ಪರಿಷತ್ ನಾನು ಮರ್ಯಾದೆ ತಂಗ ನಮಗೆ ಏನ್ ನೈತಿಕತೆ ಐತೆ ಹಿಂದೂಗಳು ಓಟ್ ಬಿಡಲಿಕ್ಕೆ ಇಡೀ ಜೀವನವನ್ನ ಪ್ರಮೋದ್ ಮುತಾಲಕ್ರ ಇವತ್ತು ಹಿಂದೂ ಸಂಘಟನೆಗಾಗಿ ತಮ್ಮ ಪ್ರಾಣ ಕೊಡ್ತಾರಲ್ಲ ನೂರಾರು ಕೇಸ್ ಹಾಕಿದ್ದಾರೆ ಮೇಲೆ ನಾನು ಮಗು ನಲವತ್ತು ದಿನವನ್ನು ಕೇಸ್ ಹಾಕ್ತಾರೆ ನಮಗೂ ಹಾಕ್ಲಿ ನಾನೇ ನಮ್ದೇ ಸರ್ಕಾರ ಬರ್ತದೆ ನೀವು ತಿಳ್ಕೊಂಡಾರ ಒಂದ್ರೆ ಯಾಕೆ ಯಾವ್ದಾರೆ ಚೆನ್ನಲ್ಗೆ ಎಂಟ್ರಿ ಕೊಟ್ಟ ನಾನೇ ಮುಖ್ಯಮಂತ್ರಿ ನಾನೇ ಮುಂದಿನ ಭವಿಷ್ಯ ಏನಾರ ಅವ್ರು ಹೇಳ್ಕೊಂಡ್ರ ಈ ರಾಜ್ಯದ ಹಿಂದೂಗಳು ತಯಾರಿಲ್ಲ ನಿಮ್ಮರು ಹೊತ್ಕೋಲಿಕ್ಕೆ ಈ ರಾಜ್ಯದವ್ರು ಗೊತ್ತಾಗುತ್ತೆ ನಕಲಿ ಹಿಂದೂಗಳು ಯಾರು ಒರಿಜಿನಲ್ ಹಿಂದೂಗಳು ಯಾರು ಗೊತ್ತಾಗ್ಬಿಟ್ಟಿದೆ ಎಷ್ಟು ಕೊಲೆ ಆದವಲ್ಲಪ್ಪ ಮೊದಲಲ್ಲಿ ಯಾರು ಹೋದವರು ಪ್ರಮೋದ್ ಮುತಾಲಿಕ್ ಹೋದ ನೀವೆಲ್ಲ ಸತ್ತು ಮಣ್ಣು ಮಾಡಿ ಕ್ರಿಯಾಕ್ರಮ ಮ್ಯಾಗ ಸಣ್ಣಗೆ ಹೋಗಿ ತೀವ್ರವಾಗಿ ಖಂಡಿಸುತ್ತೇವೆ ಗಂಭೀರ ಎಚ್ಚರಿಕೆಯನ್ನು ಕೊಡುತ್ತೇವೆ ಕಾನೂನು ಕ್ರಮಗಳನ್ನು ಕಠಿಣವಾಗಿ ಕೇಳಬೇಕು ಎಂಟು ಕಿಸಿದು ಬಿಟ್ಟರೆ ಕಡೆ ಏನೂ ಆಗಲಿಲ್ಲ ಇವತ್ತು ಹಿಂದೂ ನಾಯಕರನ್ನೆಲ್ಲ ನೀವು ಅಂತ ಕೆಲಸ ಏನು ಮಾಡ್ತಾ ಇದ್ದೀರಿ ಒಂದು ಕುಟುಂಬ ಸಲುವಾಗಿ ಈಗ ಹಿಂದೂಗಳು ನಿಮ್ಮ ಮಾತು ಕೇಳಿಕ್ಕೆ ತಯಾರಿಲ್ಲ ಇಲ್ಲಿ ಬಂದವನು ಯಾರು ನಾವು ಗಾಡಿ ಒಳಗೆ ತೊಗೊಂಡು ಬಂದಿಲ್ಲ ನಿಮ್ಗೆ ಯಾವ್ದ್ರೆ ಬಾಡಿಗೆ ಕೊಟ್ಟು ಪಗಾರ ಕೊಟ್ಟು ಕಲ್ಸಿವನಪ್ಪ ಯಾರ್ದಾರೆ ಎಲ್ಲ ನಿಮ್ಮ ಸ್ವಂತ ಬಂದಿರಲ್ಲ ಎದಕ್ಕೆ ಬಂದಿರ್ನು ಹಿಂದೂ ಧರ್ಮಕ್ಕಾಗಿ ಬಂದಿರಿ ಭಗವಾ ಜಂಡ ರಕ್ಷಣೆಗಾಗಿ ಬಂದಿರಿ ಭಾರತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಉಳಿದಕ್ಕೆ ನೀವು ಬಂದಿದ್ದೀರಿ ಬಂದ್ರೆ ನಾನು ನಿಮ್ಗೆ ವಿನಂತಿ ಮಾಡ್ಕೊತೀನಿ ಯಾರ್ಯಾರು ನಿಮ್ದೊಳ ಹಿಂದೂ ಕಾರ್ಯಕರ್ತರೊಡ ನಾಟಕ ಮಾಡ್ಯಾರ ನಿಮ್ ಕಡೆಯಿಂದ ಓಟ್ ಹಾಕ್ಸ್ಕೊಂಡು ಇವತ್ತೇನು ಯಾರೇ ಮಾತಾಡ್ಲಾಕತ್ತಾರ ಇನ್ನು ಮೂರು ವರ್ಷಕ್ಕೆ ಬರ್ತೈತಿ ಎಲೆಕ್ಷನ್ ಇನ್ನೇನು ಬಾಧಿ ಇಲ್ಲ ಬರ್ಲಿ ಹಿಂದೂಗಳು ಉಣತ್ತ ಕೆಲವೊಣತ್ತ ಹೌದಪ್ಪ ఈ ఐదు వర్షం ఏన్ హూల పరంగా ఏన్ హష్ట నా రోడ్ మింద్రీ బ్రిడ్జ్ మిర్ తిన తప్ప ధర్మ ఉళద్ర ఇవెల్ అలా హిందూ ధర్మ ఉద్ర ఇవెల్గంద్ర పాకిస్తాన్ ఆ నమ్ము పశ్చిమ బంగాళి ఏన్ కట్ గలభి ఆగత కట్్రు నోడు అంత రాజ్యద ముఖ్యమంత్రి అవుతాడా ಒಕ್ಕ ಕಾನೂನ ಜಾರಿ ಮಾಡುದಿಲ್ಲ ಭಾರತ ಸಂವಿಧಾನ ಏನ ಸಿರಿಯಾತ್ರ ಮಾತಾಡ್ತಾರ ಮಮತಾ ಬ್ಯಾನರ್ಜಿ ಇದನ್ನೆಲ್ಲ ನೀವು ತಿಳ್ಕೋಬೇಕು ಮನಸ್ಸನ್ನ ಗಟ್ಟಿ ಮಾಡಬೇಕು ಜಾತಿ ಬಿಟ್ಟು ಬಿಡ್ರಿ ಇನ್ ಮ್ಯಾಗ ಜಾತಿಯನ್ನ ಮಾಡಿದ್ರೆ ನಾವ್ ಯಾರು ಉತ್ತರ ಆಗೋದ್ರಿ ಯಾವುದೇ ಜಾತಿ ಪರವಾಗಿ ಗಟ್ಟಿ ಅವನಿರ್ತಾರ ಅವನೇ ನಮ್ಮ ನಾಯಕರು ಅಂತ ಒಪ್ಪುವಂತ ಕೆಲಸ ಇರ್ತೀವಿ ಇಲ್ಲಂದ್ರೆ ಬಂದುಗಳೇ ನಾವು ಬರೇ ಭಾಷಣ ಮಾಡಿ ಕುಟ್ಟಿ ಕುಟ್ಟಿ ನಮ್ಮ ಪ್ರಮೋದ್ ಮುತಾಲಜಿ ಅವ್ರ ಹೊರಗಡೆ ಭಾಷಣ ಮಾಡಿ ಎಳೆ ಹೇಳ್ತಾರ ಆದ್ರೆ ಇಲೆಕ್ಷನ್ ಹದಿನೈದು ದಿವಸ ಬರ್ತಂದ್ರಾ ಚಲೋ ಇರ್ತೈತೆ ಎಲ್ಲ ವಾತಾವರಣ ಎರಡು ದಿವ್ಸನ ಕಟ್ಟಬರ್ತದೆ ದಾರು ರೊಕ್ಕ ನೋಡ ಮಾನ್ಯ ನಾನು ಸದನದಾಗ ಕೇಳಿದೆ ಪಾಪ ವಾಲ್ಮೀಕಿ ಸಮಾಜದ ಒನ್ನೂರ ಎಂಬತ್ತೈದು ಕೋಟಿ ರೂಪಾಯಿ ವಿಚಾರ ಮಾಡ್ರಿ ನೀವು ವಾಲ್ಮೀಕಿ ಸಮಾಜದ ಒಂದೂರ ಎಂಬತ್ತೈದು ಕೋಟಿ ರೂಪಾಯಿ ಆದ್ರೆ ಎಂಬತ್ತೈದು ಕೋಟಿ ರೂಪಾಯಿ ಎಲ್ಲಿ ಬಂತು ಬಳ್ಳಾರಿ ಬಂತು ಯಾರ ಮನೆಗೆ ಬಂತು ದಾರು ಅಂಗಡಿ ಹಾಕೊಂಡು ಹೋಯ್ತು ಬಂಗಾರ ಅಂಗಡಿಗೆ ಹೋಯ್ತು ಬೋಟ್ ಹಾಕ್ಸೋಂಡ್ರು ನಾ ವಿಧಾನಸಭೆಯಲ್ಲಿ ಸಿದ್ದರಾಮಯ್ಯ ಅವ್ರು ಕೇಳದೆ ಮುಖ್ಯಮಂತ್ರಿಗಳೇ ಮಾನ್ಯ ಮುಖ್ಯಮಂತ್ರಿಗಳೇ ಒಂದೂರ ಎಂಬತ್ತೈದು ಕೋಟಿ ವಾಲ್ಮೀಕಿ ಹಣ ಆ ವಾಲ್ಮೀಕಿ ಜನಾಂಗದ ಎಷ್ಟೀ ಜನಾಂಗ ಏನಿದೆ ಆ ಎಷ್ಟೀ ಚೆನ್ನಾಗದ ಒಂದೊಂದು ಕುಟುಂಬಕ್ಕೆ ಒಂದು ಲಕ್ಷ ರೂಪಾಯಿ ಕೊಟ್ಟಿದ್ರೆ ಹದಿನೆಂಟು ಸಾವಿರ ಕುಟುಂಬಗಳಿಗೆ ಒಂದು ಲಕ್ಷ ತಗೊಂಡು ಒಬ್ಬ ಕಾಯಿಪಲ್ಲಿ ಮಾಡಿ ಜೀವನ ಮಾಡ್ತಿದ್ರು ಆಟೋ ರಿಕ್ಷಾ ಮಾಡಿ ಜೀವನ ಮಾಡ್ತಿದ್ರು ಬಿಡ ಅಂಗಡಿ ಜೀವನ ಮಾಡ್ತಾ ಇದ್ರು ಅದನ್ನು ಬಿಟ್ಟು ನಾವೇ ಅಹಿಂದ ನಾಯಕರು ನಾವೇ ಹಿಂದುಳಿದರ ರಕ್ಷಕರು ನಾವೇ ದಲಿತ ರಕ್ಷಕರು ಎಲ್ಲಿದ್ರಿ ಎಲ್ಲಿ ದಲಿತರು ರಕ್ಷಣೆ ಆಗ್ಲಾಕತ್ತ ನಲ್ವತ್ತೆರಡು ಸಾವಿರ ಮನೆ ಮಾತಾಡಿದ್ರು ನಲವತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿ ಇವತ್ತು ಎಸ್ ಸಿ ಎಸ್ ಟಿ ಜನಾಂಗದ ಜನರಿಗೆ ಉಪಯೋಗ ಆಗಂತದ್ದು ಗ್ಯಾರಂಟಿ ಒಳಗೆ ಹಾಕಿದ್ರಿ ಎಸ್ ಸಿ ಎಸ್ ಟಿ ಹೋಗ್ಬೇಕಾದಂತ ಬೋರ್ವೆಲ್ ಆಗಲಿಲ್ಲ ಅವ್ರು ಉದ್ಯೋಗ ಮಾಡಲಿಕ್ಕೆ ಗಳು ಕಟ್ಟಲಿಲ್ಲ ಅವರು ಒಣಿಗೆ ರೋಡ್ ಮಾಡಲಿಲ್ಲ ಅವರು ಅವರು ಒಣಿಗೆ ಒಳ್ಳೆ ಕುಡಿ ನೀರಿನ ವ್ಯವಸ್ಥೆ ಮಾಡಲಿಲ್ಲ ನಲ್ವತ್ತೆರಡು ಸಾವಿರ ಕೋಟಿ ರೂಪಾಯಿ ನೀವು ಗ್ಯಾರಂಟಿ ಹೇಳ್ತಾರೆ ನಾ ಕೇಳಿದೆ ನಮ್ಮ ಸ್ಪೀಕರ್ ಅವರು ಹೇಳಿದ್ರು ಯತ್ನಾಡ್ರೆ ಅಲ್ಲಿ ಕೊಡಗಿನಾಗ ಎಸ್ ಸಿ ಎಸ್ ಟಿ ಜನಾಂಗದ ದುಡ್ಡಿನಿಂದ ಬೆಲೆಗೆ ಹಾಕ್ಯಾರ ಹುಲಿಗಳು ಬರಬಾರದು ಅಂತ ಹೇಳಿ ಯಾವ ಯಾವ ಫಂಡ್ ಅದು ಎಸ್ ಸಿ ಎಸ್ ಟಿ ಫಂಡ್ ಎದ್ ಖರ್ಚು ಮಾಡ್ಯಾರ ಹುಲಿಗಳು ದಾಟಿ ಊರಾಗ ಬರಬಾರ್ದಂತ ಬೆಲಿ ಹಾಕಲ್ಲ ನಾ ಕೇಳಿದ್ರೆ ಎಸ್ ಸಿ ಎಸ್ ಟಿ ಬೆಲಿಗೆ ಏನ್ ಸಂಬಂಧ ರೀ ಅಂದ ದಲಿತರು ಎಸ್ ಸಿ ಎಸ್ ಟಿ ಜನಾಂಗದ ಅಭಿವೃದ್ಧಿ ಕೆಲಸ ಮಾಡ್ಬೇಕು ನೀವು